ರಕ್ತದ ಒಂದು ಪ್ರಮುಖವಾದಂತಹ ಘಟಕ ಕೆಂಪು ರಕ್ತ ಕಣ. ಈ ಕೆಂಪು ರಕ್ತ ಕಣ ನಮ್ಮ ರಕ್ತಕ್ಕೆ ಬಣ್ಣವನ್ನು ಕೊಡುವಂಥದ್ದು. ಅಂದರೆ ಅದರಲ್ಲಿ ಹೀಮೋಗ್ಲೋಬಿನ್ ಇದೆ. ಈ ಹೀಮೋಗ್ಲೋಬಿನ್ ಆಮ್ಲಜನಕವನ್ನು ಹೀರಿಕೊಂಡಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಈ ಕೆಂಪು ರಕ್ತ ಕಣಗಳ ಆಯುಷ್ಯ ಬರೀ ಒನ್ ಟ್ವೆಂಟಿ ಡೇಸ್ ಅಥವಾ ನೂರ ಇಪ್ಪತ್ತು ದಿನಗಳು. ನೂರ ಇಪ್ಪತ್ತು ದಿನಗಳಾದ ನಂತರ ಅದು ರಕ್ತದಲ್ಲಿ ಹಾದು ಹೋಗ್ತಾ ಇರುವಾಗ ಸ್ಪ್ಲೀನಲ್ಲಿ ಹೋದಾಗ ಅಲ್ಲಿ ಅದು ಸ್ಪ್ಲೀನ್ ಅಥವಾ ಗುಲ್ಮದಲ್ಲಿ ಅದು ವಿಭಜನೆ ಆಗ್ತದೆ. ವಿಭಜನೆ ಆಗಿ ಕಬ್ಬಿಣದ ಅಯಾನುಗಳು ಎಫ್ ಇ ತ್ರೀ ಅಯಾನುಗಳಾಗಿ ವಿಭಜನೆ ಆಗ್ತದೆ. ಅದರ ಜೊತೆಗೆ ಬಿಲಿವರ್ಡಿನ್ ಆಗಿ ಪರಿವರ್ತನೆ ಆಗ್ತದೆ. ಉಳಿದದ್ದು ಕೆಲವೊಂದಷ್ಟು ಅಂಶಗಳೆಲ್ಲ ರಕ್ತಕ್ಕೆ ಅಲ್ಲೇ ಸೇರ್ತದೆ. ಈ ಬಿಲಿವರ್ಡಿನ್ ಲಿವರಿಗೆ ಹೋದಾಗ, ಯಕೃತ್ತಿಗೆ ಹೋದಾಗ ಅಲ್ಲಿ ಅದು ವಿಭಜನೆಯಾಗಿ ಅಥವಾ ಅದರಲ್ಲಿ ಮತ್ತಷ್ಟು ಬದಲಾವಣೆಗಳಾಗಿ ಅಲ್ಲಿ ಬಿಲಿರುಬಿನ್ ಉತ್ಪತ್ತಿ ಆಗ್ತದೆ. ಈ ಬಿಲಿರುಬಿನ್ ಹಳದಿ ಬಣ್ಣದ ವಸ್ತು. ಅದು ಜಾಸ್ತಿ ಆಗ್ತಾ ಹೋದರೆ ಅದುವೇ ಕಾಮಾಲೆ ಅಂತ ಕರೆಯಲ್ಪಡೋದು. ಅಂದರೆ ಚರ್ಮದ ಬಣ್ಣ ಕೂಡ ಹಳದಿ ಬಣ್ಣಕ್ಕೆ ಬರ್ತದೆ. ಇದು ಹಳದಿ ಬಣ್ಣ ಇರುವ ಕಾರಣ. ಇದೆಲ್ಲ ವಿಷಯಗಳು ನಾನು ರಕ್ತ ಪಾಠದಲ್ಲಿ ನಿಮಗೆ ಹಾಕಿದ್ದೇನೆ. ಇಲ್ಲಿ ಹೀಮೋಗ್ಲೋಬಿನ್ನಲ್ಲಿ ಹೀಮೋ ಅಂತ ಹೇಳುವಂಥ ಶಬ್ದ ಯಾಕೆ ಬಂತು ಅಂದರೆ ಗ್ರೀಕಲ್ಲಿ ಹೈಮ ಅಂದರೆ ಬ್ಲಡ್ ಅಥವಾ ರಕ್ತ. ಓಕೆ, ಇಂತಹ ವಿಷಯಗಳೆಲ್ಲ ಬಹಳ ಸೂಕ್ಷ್ಮವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾ ಹೋಗ್ತದೆ, ನೆನಪಿಟ್ಕೊಳ್ಳಿ.